ಕೊಟ್ಟೂರು ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಸೋಮವಾರ ವಿಜಯದಶಮಿ ಹಬ್ಬದ ಪ್ರಯುಕ್ತ ಸಿಪಿಐ ವೆಂಕಟಸ್ವಾಮಿ ಮತ್ತು ಪಿಎಸ್ಐ ಗೀತಾಂಜಲಿ ಶಿಂದೆ ಅವರ ನೇತೃತ್ವದಲ್ಲಿ ಶಾಂತಿ ಸಭೆಯನ್ನ ನಡೆಸಲಾಯಿತು. ಈ ಶಾಂತಿ ಸಭೆಯಲ್ಲಿ ಸಿಪಿಐ ವೆಂಕಟಸ್ವಾಮಿ ಹಾಗೂ ಪಿಎಸ್ಐ ಗೀತಾಂಜಲಿ ಶಿಂದೆ ಅವರು ಉದ್ದೇಶಿಸಿ ಮಾತನಾಡಿದರು. ಸಾರ್ವಜನಿಕರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವಿಜಯದಶಮಿ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸಬೇಕೆಂದು ಸಾರ್ವಜನಿಕರಿಗೆ ಸಲಹೆ ಸೂಚನೆಗಳನ್ನ ನೀಡಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿ ವರ್ಗದವರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Chigateri Jayappa, NKS TV4 news bureau, Kottur.
ಆಶಿಸ್ತಾ ಕೊಟ್ಟೂರೇಶ್ವರನಲ್ಲಿ ನೆನೆದು ಹೇಳೋದೇನೂ ಇಲ್ಲ. ಆಸ್ it is ಹೋದ ವರ್ಷದ್ದೆಲ್ಲ ಬಂದೋಬಸ್ತ್ ಮಾಡಿದ್ದೈತಿ. ಪೊಲೀಸಿಂದ ಎಕ್ಸ್ಪೆಕ್ಟೇಷನ್ ಅದೇ ಇರ್ತೈತಿ. ನನಗೂ ಅನ್ನಿಸ್ತು ಅಲ್ಲಿ ಲಾಸ್ಟ್ ಟೈಮ್ ಅಲ್ಲಿ ಆ ಬನ್ನಿ ಮುರಿಯವ ಅಲ್ಲಿ ಯಾರು ಇದ್ದಾರೆ ಆರ್ಗನೈಸರ್, ಅಲ್ಲಿ ಒಂದು ಸ್ವಲ್ಪ ಜನ ಕಡಿಮೆ ಆಗಿರ್ತದ್ದು, ನೂಕು ನುಗ್ಲು ಜಾಸ್ತಿ ಆಗ್ತೈತಿ. ಅದನ್ನ ಯಾವ ರೀತಿ ಸ್ವಲ್ಪ
ಆರ್ಗನೈಸರ್.
ಅಲ್ಲಿ ಬನ್ನಿ ಕೊಡ್ತಾರಲ್ಲ, ಅಲ್ಲಿ ಸ್ವಲ್ಪ ನೂಕು ನುಗ್ಲು ಜಾಸ್ತಿ ಆಗ್ತೈತಿ. ಅದು ಅದನ್ನೇ
ಸ್ಟಾಫ್ ಇರ್ತಾರೆ ಸರ್, ಬಟ್ ಸ್ಟಾಫ್ ಎಲ್ಲ ಇರ್ತಾರೆ, ಬಟ್ ಅದು ಕಾಮನ್ ಸರ್.
ಇದ್ರೂ ಕೂಡ ಅದು ಕಾಮನ್, ಅದು ನಮಗೂ ಎಲ್ಲ ಅರ್ಥ ಆಗೈತೆ. ಅದು ನಮಗೆ ನಾವು ಅಂದ್ರೆ ನೀವು ಅದನ್ನ ನೋಡ್ಕಿತಾ ಬಂದಿದ್ರಿ, ನಿಮ್ಗೆ ಏನು ಅನ್ಸಲ್ಲ, ನಮಗೆ ಹೊಸದಾಗಿರ್ತೈತೆ ಅದು.
ಕಾಮನ್.
ಇದು ಈ ಟೈಪ್ ನೂಕ್ ನುಗ್ಲಲ್ಲಿ ಏನಾರು ಬೇರೆ ಏನಿಲ್ಲಲ್ಲ, ಏನಾರು ಇದ್ರೆ ಹೇಳ್ಬೇಕು ನಿಮಗೆ, ಅವು ಮಾತ್ರ ಇಂಪ್ಲಿಮೆಂಟ್ ಆಗ್ತಾವು.
ಸರ್, ಉಜ್ನಿ ರೋಡ್ನಲ್ಲಿ ನಂದಿನಿ ಹಾಲು, ನಂದಿನಿ ಪಾರ್ಲರ್ ಐತಲ್ಲ ಸರ್, ಅಲ್ಲಿ ಬ್ಯಾರಿಕೇಡ್, ನಾಲ್ಕು ಬ್ಯಾರಿಕೇಡ್ ಸರ್, ಸೀದಾ ರೋಡ್ಗೆ ಇರೋದು ಸರ್.
ಹೌದು,
ಮನುಷ್ಯರು ಕ್ರಾಸಿಂಗ್ ಮಾಡಕ್ ಕೂಡ ಜಾಗ ಇರಲ್ಲ ಸರ್.
ಸ್ಕೂಲ್ ಹತ್ರ.
ಸ್ಕೂಲ್
ಆ ಸ್ಕೂಲ್ ಮೇಡಮ್, ಆ ಸ್ಕೂಲ್ ಒಳಗಡೆ ಒಂದು ಬನ್ನಿ ಮರ ಐತಿ ರೀ, ಗುರುದೇವ ಸ್ಕೂಲ್.
ಸ್ಕೂಲ್ ಹತ್ರ ಸರ್ ಅದು.
ಅಲ್ಲಿ ಹೋಗ್ತಾರೆ ಹೆಣ್ಮಕ್ಳು.
ಜನ ಹೋಗ್ತಾರೆ.
ಹೌದು.
ಅವತ್ತಿನ ದಿವ್ಸ ಇದು ಮಾಡಲ್ಲತ್ತೀರಾ ಏನು?
ಅಲ್ಲ,
ಅವತ್ತಿನ ದಿವಸ ಅಂತ ಅಲ್ರಿ, ಡೈಲಿ ಅಲ್ಲಿ
ಡೈಲಿನಾ?
ರೆಗ್ಯುಲರ್ ಇದಕ್ಕೆ ನಾನು ಅದನ್ನ ನೋಡ್ತಾ ಇರ್ತೀನಿ, ರೋಡಿಗೆ ಭಾರಿ ಕ್ಲೋಸ್ ಆಗಿರ್ತವೆ.
ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ. ಪೂರ್ತಿ ರೋಡಿಗೆ ಅದು.
ಬಟ್ ಅಲ್ಲಿ ಮಕ್ಕಳು ಭಾಳ.
ಅಲ್ಲಿ ಏನಾಗಿರ್ತೈತಿ ಅಂದ್ರೆ, ಈಗ ನಾವು ಮಳೆ ಬಂದ ಬೇರೆ ಕೊಡೆ ಹಿಡಿತೀವಿ ನಾವು.
ಸ್ಕೂಲ್.
ಅಲ್ಲಿ ಏನಾಗಿರ್ತೈತಿ ಅಂದ್ರೆ, ಈಗ ರೋಡ್ ಹಂಪ್ಸ್ ಸ್ಕೂಲ್ ಇದ್ದವು, ಈಗ ಆಕ್ಚುಲ್ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಐತಿ ಹಂಪ್ಸ್ ಎಲ್ಲಿ ಇರಬಾರ್ದು ಅಂತ. ಸ್ಕೂಲ್ ಎಲ್ಲಿದ್ದಾವು ಅಲ್ಲಿ ಬಿಟ್ಟಿದ್ದಾರೆ. ಯಾಕಂದ್ರೆ ಈ ನಮಗಿತ್ತು ಬುದ್ಧಿ ಕಲ್ಪನೆ ಆ ಮಕ್ಕಳಿಗೂ ಇರ್ಬೇಕು ಅಂತ ಏನಿಲ್ಲ. ಈಗ ನಮಗೆ ಹೌದಪ್ಪ ಹಿಂಗ್ ಹೋಗ್ಬೇಕು, ಹಿಂಗ್ ಇದ್ರ ಮಾಡ್ಬೇಕು, ವೆಹಿಕಲ್ ಬರ್ತೈತಿ, ಅವ್ರದ್ದು ತಲೆಯಾಗ ಹಂಗೆ ಇಲ್ಲ. ಅದು ಪೀಕ್ ಏಜ್ನಾಗ ಏನಿದಾವ ಹುಡುಗರು ಮಾತಾಡ್ಕಿತ ಹೊಂಟು ಅಂದ್ರೆ ಹಂಗ ಮುಂದ್ ಗಾಡಿ ಬರ್ತೈತಿ, ಇದು ಬರ್ತೈತಿ, ಏನು ಗೊತ್ತಾಗಲ್ಲ. ಆ ವ್ಯಾಡಿಗೆ.
ಸಿದ್ದೇಶ್ವರ್ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ತಾವು ಬಂದು ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡಿದ್ದೀರಿ, ತಮಗೆ ತುಂಬಾ ತುಂಬಾ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ. Thank you sir.